ಹಾಯ್ ನಮಸ್ತೆ ಮತ್ತೆ ರೇಗ್ಲ ಏನ್ ಚೊಲ್ಲಾರ ಪುರ ಏರೇನ ವಿಡಿಯೋನ ಫಸ್ಟ್ ಟೈಮ್ ತೋಂದುಲ್ಲಾರ ಒಂಜಿ ಸಬ್ಸ್ಕ್ರೈಬ್ ಮಂತ ತುಲೆ ಅಂಚಿನ ಒಂಜಿ ಲೈಕ್ ಕೊರಿಯರ್ಲ ಮರ ಪೊಚ್ಚು ಪನ್ನೊಂದು. ಇನ್ನಿತ ವಿಷಯದಾದ ಗೊತ್ತ ಎಂಕಲ್ನ ಇಲ್ಲದ ಎದುರು ಒಂಜಿ ಗುಲಾಬಿ ದೈಮುರನ್ ನಡ್ತತೆ. ಅವು ಎಂಚ ಆತಂಡು ಏತ್ ಗುಲಾಬಿ ಆತಂಡು ಐಕೆ ದಾದ ಮತ ಪಾಡುವೆ ಪಂಡದು ಪಂಡೆ. ಐಕ್ ದಾದ ಗೊತ್ತ ನಮ್ಮೊಂಜಿ ಅರಿತ ಅರ್ಕಂಜಿ ಮೈತನುಂಡತೆ ಬಾರಿ ಎಡ್ಡೆ ಏತ್ ಮುಗ್ಗೆ ಆಪುಣು ಪಂಡ ಮಸ್ತ್ ಮುಗ್ಗೆ ಆಪುಣು. ಬೊಕ್ಕದಾದ ಗೊತ್ತುಂಡೆ ಅಮ್ಮಡೊಂಜಿ ಅಮ್ಮ ಸೈನ್ ಪಾಡ್ರೆ ಓಲು ಕಲ್ತೀನಿ ಐಲ್ನ ಪಂತೆ. ಬೊಕ್ಕ ತುಂಡ ನಮ್ಮ ಒಂಜಿ ಇನಿ ಬೂತಾಯಿದೆ ತೊಂದೆ ಅಂಚನೆ ಸೊಸೈಟಿದ ನುಪ್ಪುಂಡತೆ ಐಕ್ಲ ಬೂತಾಯಿ ಪುಲಿ ಮುಂಚಿಗ್ಲ ಎಡ್ಡೆ ಆಪುಂಡು ಅಂಚೆ ಸೊಸೈಟಿದ ನುಪ್ಪುಲ ದೀತೆ. ಅಂಚ ಯಾನ್ ಒರ ಬೂತಾಯಿದ ಕಚ್ಪುದ ಪಾಡ್ದೆ ಅಂಚ ಕುಡ ಪಾಡ್ನ ಬೊರ್ಚಿ ಪಂಡದುಲ್ಲೆ. ಅಂಚ ಬಲೆ ಐನಮ್ಮ ಯಾನ್ ಗುಲಾಬಿದ ಎಂಚ ಆತನ್ ಪಂದ್ ನಿಕ್ಲೆಗ್ ತೊಜ್ಪಾವೆ ಬಲೆ. ತುಲೆ ನಿಕ್ಲೆಗ್ ನೇನು ಮಸ್ತ್ ಸರಿ ತೊಜ್ಪದೆ ಪೂತದೈನ್ ಇಂದು ದಾದ ಗೊತ್ತನೆ ಸೈ ಲೆಕ್ಕ ಇತ್ತನ್ ತುಲೆ ಆ ಪೂತದೈ ಐಟ್ ತುಲೆ ಏತ್ ಗುಲಾಬಿ ಆತನು ಪಂಡ ಒಂಜಿ ಸಾಧಾರಣ ಒಂಜಿ 30-40 ಗುಲಾಬಿ ಆಂಡ ಅಂದ್. ಅಂದೆಕುಂಡತೆ ಪೂರೆಲ್ಲ ಕೇನ್ಬೇರು ದಾದ ಪಾಡುವರು ದಾದ ಪಾಡುವರು. ಯಾನ್ ಇಂಚ ಈಟಾವಡು ಬೊಕ ಒವ್ಲ ದಾಲ ಪಾಡುಜಿ. ಬೊಕ ದಾದ ಗೊತ್ತುಂಡು ನಮ್ಮ ತರಕಾರಿಯ ಕೆತ್ತಿದ ಹೊಟ್ಟೆನ ಐನ್ ಪೂರ ಪುಡಿ ಮಂತುದು ತುಲೆ ಯಾನೊಂಜಿ ಬಾಕ್ಸ್ದಲ ಪಾಡ್ದಿತ್ತೆ ತುಲೆ ಐಟ್ ಪೂರ ಯಾನ್ ಪಾಡ್ದು ಅವು ಪಂಡೆ ದಾದ ಗೊತ್ತುಂಡೆ ಎಂದು ಆಪುಂಡು ತುಲೆ ಗೊಬ್ಬರದ ಲೆಕ್ಕ ಆಪುಂಡು. ಐದು ಬೊಕ್ಕ ಐನ್ ಪೂತದೈತ ಮುದ್ದೆಲ್ಗ್ ಪಾಡುವೆ. ಅಪಗ ತುಲೆ ಅಂದೆ ಏತ್ ಶೋಕು ಚಿಗುರು ಬರ್ಪುಂಡು ತುಲೆ ಒಂಜಿ ಒಂಜಿ ಇಂದೇಟ್ ಒಂಜಿ ಒಂಜಿ ಮುಗ್ಗೆ ಬರ್ಪುಂಡು. ಒಂಜಿ ಬಾರಿ ಶೋಕು ಇತ್ತುಂಡು ಗುಲಾಬಿ ಮುರಾನಿ ಇತ್ತೆ ಪೂರ ಬಾಡ್ದುಂಡು. ಬೊಕ್ಕ ನಮ ದಾದ ಮನ್ಪೊಡು ಗೊತ್ತುಂಡೆ ಗುಲಾಬಿ ಆಯಿ ಲೆಕ್ಕನೆ ಐನಂದೇನಿಂಚ ಕಟ್ ಮನ್ಪೊಡು ತುಲೆ ಅರ್ಧ ಅರ್ಧ ಕಟ್ ಮನ್ಪೊಡು. ಅಪ್ಪನಾಗ ಅವು ಅರ್ಧ ಅರ್ಧ ಚಿಗುರು ಬರ್ರೆ ಸ್ಟಾರ್ಟ್ ಆಪುಂಡು. ಅಂದು ಕೆಲವೆರ್ ದಾದ ಮನ್ಪೆರ್ ಗೊತ್ತುಂಡೆ ಗುಲಾಬಿ ಐನ್ ಐನ್ ಅಂಚನೆ ಬುಡ್ಪೆರ್ ಐನ್ ಅಂಚ ಬುಡ್ರೆ ಬಲ್ಲಿ ಅಲ್ಪರ್ದ್ ಅಲ್ಪರ್ದ್ ಕತ್ತೆರುಡು ಗುಲಾಬಿ ಆದ ಆಯೊಕ್ಕ ಐನ್ ಕತ್ತೆರ್ನಾಗ ಐನ ತಿರ್ತುಂಡತೆ ಕುಡ ಚಿಗುರು ಬರ್ಪುಂಡು. ತುಲೆ ಏತ್ ಶೋಕು ಆತುಂಡು ದೈಕುಲು ಪೂರ. ಕೆಲವೆರ್ ಕೇನ್ಬೆರ್ ಫಸ್ಟ್ ಗುಲಾಬಿ ದೈಕ್ ನೀರು ಪಾಡ್ಲೆಂದು. ನೀರು ಪಾಡಂದೆ ಈತ್ ಶೋಕು ದೈ ಆಯೆರೆ ಸಾಧ್ಯ ಉಂಡಾ ನೀರು ಪಾಡ್ಜಿಂಡ ಅಡೆಗೆ ಕರೆಂಚುನು. ಯಾನ್ ದಿನಟ್ ರಡ್ಡ್ ಸರಿ ನೀರು ಪಾಡುವೆ. ತುಲೆ ಇಂದೆ ಇಂದೆಟ್ಲ ತುಲೆ ಏತ್ ಮುಗ್ಗೆ ಬರೊಂದುಂಡು ತುಲೆ ಇಂದೆ ಶೋಕು ಚಿಗುರು ಬರ್ಪುಂಡು. ನಿಜವಾದುಂಡತೆ ನಮಂದೆಕ್ ದಾಲ ಪಾಡ್ಜಿಂಡಲ ನಮ ಎಂಕ್ ನಿಜವಾದುಂಡತೆ ಯಾನ್ ಕಾಂಡೆ ಲಕ್ಕುದು ತೂಪುನೇ ಗುಲಾಬಿ ದೈನ್ ಐಕ್ ನೀರು ಪಾಡ್ನ ಎನ್ನ ಬಾಕಿದ ಬೇಲೆ ಪೂರ ಬೊಕ್ಕ. ಇಂದೆ ಇಂದೆಟ್ ತುಲೆ ಏತ್ ಶೋಕುದೊಂಜಿ ಮುಗ್ಗೆ ಬರೊಂದುಂಡು ತುಲೆ ಇಂದೆ ಶೋಕು ಚಿಗುರ್ದುಂಡು.
ನಮಂದೇನು ಏತುಂದೆಟ್ ತೂಪ ತುಲೆ ಆತುಂದೆಟ್ ಮುಗ್ಗೆ ಬರ್ಪುನು. ಕೆಲವೆರ್ ನಡ್ಪೆರ್ ಬುಡ್ಪೆರ್ ಐನಂದೆತ ಕೈತಡೆ ಪೋಪುಜೆರ್. ಅಂಚತ್ ನಮ ಏತ್ ದೈಕ್ಲೆಂದೊಂಜಿ ಪೂತುಲೆ ಬಾರಿ ಶೋಕುದ ಪೂ ತುಲೆ ಮೊದ್ದೆ ಆಪುಂಡು ಅಪನಗ ಒಂಜಿ ಬಾರಿ ಶೋಕು ತೋಜುಂಡು. ಆಂಡ ಈ ದೈ ಇಟ್ಟುಂಡತೆ ಏತ್ ಗುಲಾಬಿ ಆಂಡ್ ಪಂಡ ಆತ್ ಗುಲಾಬಿ ಆಂಡ್ ಎಂಕುಂಡತೆ ಒರ ಮುರಣಿ ಪೂರ ಲಕ್ಕುದು ತೂನಗ ಒಂಜಿ ಖುಷಿ ಆಪುನೆ. ಇಲ್ಲದ ಎದುರುಂಡತೆ ಫುಲ್ಲು ಕೇಸರಿ ಕೇಸರಿ ಮಂಜಲ್ ಗುಲಾಬಿ ಕೆಂಪು ಗುಲಾಬಿ ಎಂಕಂಚನೆ ಉಂದು ತುಲೆ ಏತ್ ಶೋಕು ಚಿಗುರು ಬೈದುಂಡು ತುಲೆ ತಿರ್ತ್ ನಿಕುಲು ತೂವೊಂದಿಪ್ಪರ್ಂದೆ ತುಲೆ ಏತ್ ಶೋಕು ಬೈದುಂಡು. ನಮ್ಮ ದೈಕ್ಲೆನ್ ಏತ್ ಪ್ರೀತಿ ಮನ್ಪ ತುಲೆ ಆತ್ ಉಂದು ಅವ್ಲ ನಮಕ್ ಉಂದು ಆಪುಂಡು. ಎಂಕಂತುಂಡತೆ ಪೂತ ದೈ ಪಂಡ ಮಸ್ತ್ ಇಷ್ಟ. ಯಾನ್ ಓಡ್ ಪೋಂಡಲ ಒಂಜಿ ಪೂತ ದೈನ್ ತೂವಂದೆ ಬುಡ್ಪುಜಿ. ಬೊಕ್ಕ ಕೊರಿಯೆರ್ಂಡ ಐನ್ ಪತೊಂದು ಇಲ್ಲದೆದುರು ನಡ್ಪುನಿ. ಎಂಕ್ಲೆ ನಿಜವಾದುಂಡತೆ ಜಾಗೆ ಇಜ್ಜಿ ನಡ್ರೆ, ಇಲ್ಲದೆದುರು ಜಾಲಿಜ್ಜಿ. ಯಾನ್ ಓಲ ಶೋಕ್ ಎಂಕ್ಲೆ ಜಾಗೆ ಇತ್ತುಂಡತೆ ಶೋಕ್ ಯಾನ್ ಪೂತ ದೈ ಪೂರ ನಡ್ತುವೆ. ತುಲೆ ಯಾನ್ ಈತೊಂಚೂರು ಜಾಗೆ ಇತ್ತುಂಡಲ ಚಟ್ಟಿ ದೀದ್ ಉಂದು ಮಂತುದೆ. ಉಂದು ಪೂರ ಕಾಟು ಗುಲಾಬಿ ದೈ ತುಲೆ ಮುರನಿಯರ ಯಾನ್ ಫುಲ್ಲು ಕಡ್ತ್ ಇತ್ತೆಂದೆ ಫುಲ್ಲು ಇತ್ತೆ ಚಿಗುರ್ದು ಪೂ ಆವೊಂದುಂಡು ತುಲೆ. ತುಲೆ ಏತ್ ಶೋಕು ಪೂರ ಫುಲ್ಲು ಗುಲಾಬಿ ಆತುಂಡು. ಒಂಥರ ಉಂಡತೆ ಕಾಂಡೆ ಕಾಂಡೆ ಲಕ್ಕುನಗ ಐಟ್ ಒಂಥರ ಪನಿ ಪನಿಲಾದ್ ಒಂಥರ ತೂಯೆರೆ ಖುಷಿ ಆಪುಂಡು. ಅವೇ ತೂನಗನೆ ಒಂಥರ ಖುಷಿ ಆಪುಂಡು ಲಕ್ಕೊಂದು ತೂನಗನೆ. ಮೈನ್ ನಮ್ಮುಂಡತೆ ಇಲ್ಲದ ಎದುರು ಒಂಜಿ ಪೂತ ದೈ ಬೋಡು. ಅಪನಗ ಒಂಜಿ ಪೊರ್ಲತೆ ಇಲ್ಲದ ಎದುರು ಒಂಜಿ ಪೂತ ದೈ ಇತ್ತುಂಡನೆ ಪೊರ್ಲು. ಬೊಕ್ಕಲ ಎಂಕ್ ಸೇವಂತಿಗೆದ ದೈ ಪೂರ ನಡೊಡು ಉಂದುಂಡು ಪೋಡು ನನೊರ ನರ್ಸರಿಗೆ ಪೋದು ಸೇವಂತಿಗೆದ ದೈ ನಮ್ಮ ಇಂಚ ನರ್ಸರಿರ್ದ್ ಕನತ್ ನಡ್ಂಡ ಅವು ಬದುಕುಜಿ. ಬೊಕ್ಕೊಂಜಿ ಆ ಸೇವಂತಿಗೆ ಬರ್ಪುಂತುಲೆ ಅವು ಬದುಕುಂಡು. ಅವು ಇತ್ತೆ ಎಂಕ್ ಓಲಾಂಡಲ ಇತ್ತುಂಡ ಕೇಂದ್ ಕನವೊಡು. ತುಲೆ ನೆಟೊಂಜಿ ಏತ್ ಗುಲಾಬಿ ಆತುಂಡು ಮುರಣಿ ತೂತೊಡು ಎಂಕ್ ಐನ ವೀಡಿಯೋ ಮನ್ಪೆರುಂಡತೆ ದಾದನ ನೆನಪಾಯಿಜವು. ಫುಲ್ಲು ಕೇಸರಿ ಆದಿತ್ತು ಮಸ್ತ್ ಗುಲಾಬಿ ಆದಿತ್ತು ಕೆಂಪು ಕೇಸರಿ ಮಂಜಲ್ ಪೂರ ಫುಲ್ ಉಂದು ಆದಿತ್ತು. ಐನ್ ತೂಯೆರ್ನೆ ಒಂಥರ ಖುಷಿ ಆಪಿದುಂಡು. ತುಲೆ ಬೂತಾಯಿ ತರ್ಪದೆ ಬಾರಿ ಎಡ್ಡೆ ಉಂಡು ಅಂದ್ ಬೂತಾಯಿ ತುಲೆ ಕೆಂಪು ಕೆಂಪು ಉಂಡು. ಬೊಕ್ಕ ದಾದ ಗೊತ್ತುಂಡೆ ಬೂತಾಯಿ ಒಂಜಿ <clears throat> ಪುಳಿ ಮುಂಚಿ ಮಂತುದು ಬೊಕ್ಕೊಂಜಿ ನಮ್ಮ ಸೊಸೈಟಿ ದಾರಿ ಬರ್ಪುನತೆ ತುಲೆ ಸೊಸೈಟಿ ದಾರಿತ ನುಪ್ಪು ಮನ್ಪುಗ ಅಂದುಲ್ಲೆ.
ತುಲೆ ಸೊಸೈಟಿದರಿತ ನುಪ್ಪುಲ ಬೂತಾಯಿದ ಪುಲಿ ಮುಂಚಿಲ ಎಡ್ಡೆ ಕಾಂಬಿನೇಷನ್. ತುಕ ನಮ್ಮ ಇತ್ತೆ ಇನ್ನು ಮನ್ಪುಗ. ಉಂದು ತುಲೆ ಉಂದು ನಮ್ಮ ಅರಿತ ಅರ್ಕಂಜಿ ಪನ್ಪತೆ ಅವು. ಉಂದು ದಾಯ್ತೆ ಕಾಪುನ್ ಗೊತ್ತುಂಡೆ ನಿಕ್ಲೆಗೆ ಅಂತ ತೊಜ್ಪವೆ, ದಾಯ್ತೆ ಕಾಪುನ್ ಪಂಡು ತೊಜ್ಪವೆ. ಉಂದೇನುಂಡತೆ ಗುಲಾಬಿ ದೈಕ್ ನಿಕುಲು ಪಾಡಿಯರ್ಂಡ ಇಂದೆತ ನಮ್ಮ ಅರ್ಕಂಜಿ ನಿಕುಲು ಗುಪ್ಪೊಚ್ಚಿ ಗುಲಾಬಿ ದೈತ ಮುದೆಲ್ಗ್ ಮೈಪ್ಲೆ ಉಂದೆಟ್ಲ ಮಸ್ತ್ ಮುಗ್ಗೆ ಬರ್ಪುಂಡು ಈ ಅರ್ಕಂಜಿ ಮೈಪುನೆಟ್ಲ. ಅರ್ಕಂಜಿಡ್ಲ ಎಡ್ಡೆ ಮುಗ್ಗೆ ಬರ್ಪುಂಡು. ಉಂದು ನಮ್ಮ ಎನ್ನ ಬೀಡಿ ಕೊರ್ದು ಹತ್ತೇರು ಏತಿರೆಗೆ ತರು ಇರ್ನುದೈನುದು ಏತ್ ಮಜಿರಿ ಇಕ್ಕುಂಡು.
ಇರುವ ನಲ್ಪ ನಲ್ಪ ಐವ ಅಜಿಪ್ಪ ಅಜಿಪ್ಪ 100 500.
ಐನೂತ್ತ ಅಜ್ಪನ?
ಐನೂತ್ತ ಅಜಿಪ್ಪ.
ಅತೇನಾ? ಇರ್ದೆತ್ತರ ಮಿನಿ?
ಎಜ್ಜಪ್ಪ.
<laughs> ಓಕೆ 5000 ಬೀಡಿ ಆತನ ಓಣು ಮಜಿರು. 5000 ಆತಜ, 5000 ಆತಜ ಬೀಡಿ. ತೂಲೆ ತೂಲೆ ಇರು ತೂಲೆ ಗೇತು ಬೀಡಿ ಆತನ. ಜ್ಯೂಸ್ ಅರ್ಪುಣಿಯೇ ಆಯ್ತಾ ಕೋಲ್ಡುಂಡ ಚೌಲಿ ಎತ್ತವು ಬೆಚ್ಚುಂಡು. ತುಲೆ ಎಣ್ಣ ಬೀಡಿ ಏತಾತನ್ ತುಲೇರು. ಎನ್ನ ಅಮ್ಮ ತುಲೆ ಬೀಡಿ ಲೆಕ್ಕ ಅನ್ಪುನೆ. ಎನ್ನಪ್ಪ ಅಂದು ಸೈನ್ ಪಾಡುವೇರು ಗೊತ್ತುಂಡೆ ನಿಕ್ಲೆಗ್ ಅತ್ತೆ ಅಮ್ಮ? ಈರ್ ಸೈನ್ ಪಾಡುವರ ಅತೆ ಮೊಕ ಯಮುನ ಅಂದು ಬರೆ ಪೂಜಾರ, ಯಮುನ ಅಂದು ಬರೆ ಪೂಜಾರ. ಇರು ಈರು ಓಲು ಬರಾರ ಕಲ್ತೀನಿ ಅವು. ಸಾಕ್ಷರತರತೆ ದುಂಬು ಶಾಲೆಡ್ ಸಾಕ್ಷರತ ಅಂದಿತ್ತು ನವೇ. ಎನ್ನ ಅಮ್ಮ ಐಟ್ ಸೈನ್ ಪಾಡ್ರೆ ಕಲ್ತೊಂತೀನಿ ದುಂಬು ಆರೆ ಎಬ್ಬೆಟ್ಟು ಪಾಡು ಅಂತೀನಿ ನಿಕ್ಲೆಗೆ ಅಂತ ಉಜ್ಜಿಪಾವೆ ಯಾರು ಏತು ಸೋಕು ಸೈನ್ ಪಾಡುವೇರು ಗೊತ್ತುಂಡೆ. ತುಲೆ ನಮ್ಮ ಸೈನ್ ವಾಡ್ನಿ ತುಲೆ ಅವ್ವ ಯಾಂಡ್ ಓ ಹಾಂ, ನಮ್ಮನ ಸೈನ್ ತುಲೇವಿ. ಓಕೆ, ಎಂಕ್ಲೆನ ಬೂತಾಯಿದ ಪುಲಿ ಮುಂಚಿ ಕಚ್ಚು ಮನ್ಪೆರುಂಡು. ಅಂಚೆ ನೀಡಿತ ವಿಡಿಯೋನು ಎಂಡ್ ಬಂತಂದ್ರೆ ಟಾಟಾ, ಬೈ ಬಾಯ್.